ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾಡಿದ್ದು ನನ್ನ ಫ್ರೆಂಡ್ ಮದುವೆ, ಅಂದರೆ ಸಂಡೇ ಫ್ರೆಂಡ್ ಮದುವೆ ಇದೆ. ಚಿಕ್ಕಮಂಗ್ಳೂರ್ ಹತ್ರ ಬೀರೂರು ಅಂತ ಇದೆಯಲ್ಲ, ಅಲ್ಲಿ ಮದುವೆ ಇರೋದು. ಸೊ ನಾಳೆ ಅವ್ರ ಮನೇಲಿ ಅರಿಶಿನ ಶಾಸ್ತ್ರ ಎಲ್ಲ ಇದೆ. ಸೊ ಹಾಗಾಗಿ ಇವತ್ತೇ ನಾನು ಹೋಗ್ತಾ ಇದ್ದೀನಿ. ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡೆ, ನನ್ನ ಸ್ಯಾರಿದು ಬ್ಲೌಸೇ ಇನ್ನೂ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಲೇಟ್ ಆಯಿತು ಹೊರಡೋದು. ಇವಾಗ ಹೋಗ್ತಾ ಇದ್ದೀನಿ. ಹೇಗಿರುತ್ತೆ ಶಾಸ್ತ್ರ ಎಲ್ಲನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವ್ಲಾಗ್ಸ್ ಎಲ್ಲ ಮದುವೆ ಎಲ್ಲ ಆದಮೇಲಿಂದನೇ ಆಬ್ವಿಯಸ್ಲಿ ಬರೋದು. ಇವಾಗ ಹೊರಟ್ವಿ. ತುಂಬ ಅಂದರೆ ತುಂಬ ಪೆಂಡಿಂಗ್ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲನೂ ಮುಗಿಸಿ ಮದುವೆ ಅಷ್ಟರಲ್ಲಿ ಎಲ್ಲನೂ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. Because ಊರಿಗೆ ಹೋದರೆ ಈ ಸಲ ಚಿಕ್ಕಮಂಗ್ಳೂರಿಗೆ ಹತ್ರ ಮದುವೆ ಇರೋದಲ್ವ, ಅಲ್ಲಿಗೆ ಹೋದರೆ ಹಾಗೆ ಬರ್ತಾ ಊರಿಗೆ ಹೋಗಿ ಊರಿಂದ ಬರೋದು ಒಂದು ಟ್ಯೂಸ್ಡೇ ಆಗುತ್ತೆ. ಟ್ಯೂಸ್ಡೇ ಇಲ್ಲ ವೆಡ್ನೆಸ್ಡೇ ನಾವು ಬರೋದು ಊರಿಂದ. ಮತ್ತೆ ಅಲ್ಲಿಂದ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೋಬೇಕು. ಕೊಲ್ಯಾಪ್ಸ್ ಎಲ್ಲ ಮಾಡೋಕ್ಕೆ ಪೆಂಡಿಂಗ್ ಉಳ್ಕೊಬಿಡುತ್ತೆ ಆಮೇಲೆ ಅಂತ ಅಂದ್ಬಿಟ್ಟು ಇವತ್ತೇ ಎಷ್ಟೊಂದು ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ಮದುವೆ ಯಾರ್ದಪ್ಪ ಅಂತಂದರೆ ನನ್ನ ಫ್ರೆಂಡ್ ಭಾಗ್ಯಂದು. ತುಂಬ ದಿನದಿಂದ ಹೇಳೇ ಇರಲಿಲ್ಲ, ನನ್ನ ಕಸಿನ್ ಮದುವೆ ಅಂತ ಹೇಳಿದ್ದೆ, ಭಾಗ್ಯದ ಮದುವೆ ಅಂತ ಹೇಳಿರಲಿಲ್ಲ. ಹಾಂ ಬಂತು ಬಂತಿರು. ಇವನಿಗೆ ಒಂಚೂರು ಅಡ್ವರ್ಟೈಸ್ ಬರಂಗಿಲ್ಲ, ಏನಾದರೂ ಹಾಕೊಟ್ಟಾಗ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಕುಯ್ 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 ಅನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನನ್ನ ಫ್ರೆಂಡ್ ಭಾಗ್ಯಂದು ಮದುವೆ. ಮದುವೆ ಎಲ್ಲ ಹೇಗಾಗುತ್ತೆ ಆ ವ್ಲಾಗ್ಸು ಎಲ್ಲ ಕಮಿಂಗ್ ಡೇಸಲ್ಲಿ ಬರುತ್ತೆ, ನೋಡ್ತಾ ಇರಿ. ಅಲ್ಲೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಮದುವೆಗೆ ಅಂತ ಸ್ಯಾರಿ ತೊಗೊಂಡಿದ್ನಲ್ಲ, ಆ ಬ್ಲೌಸಿಗೆ ಬೀಡ್ಸ್ ಹಾಕೊಳ್ಳೋಣ ಅಂತ ಹಾಕ್ಕೊತಾ ಇದ್ದೀನಿ. ನಾರ್ಮಲಾಗಿ ಬ್ಲೌಸ್ ಸ್ಟಿಚ್ ಮಾಡೋಕೆ ಕೊಟ್ಟಾಗ ಸಿಂಪಲಾಗಿ ವರ್ಕ್ ಮಾಡಿಸಿದ್ದೆ, ಮಿಷಿನ್ ವರ್ಕು. ನನಗೆ ಬ್ಲೌಸಿಗೆಲ್ಲ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಸ್ಯಾರಿಗಿಂತ ಜಾಸ್ತಿ ಕೊಟ್ಟಿರ್ತಾರಲ್ಲ ಬೇರೆಯವರು, ಅವಾಗೆಲ್ಲ ಒಂಥರ ಹೊಟ್ಟೆ ಉರಿಯುತ್ತೆ. ನಾನು ಜಾಸ್ತಿ ಯಾವಾಗ್ಲೂ ಅಷ್ಟೊಂದು ಕಾಸ್ಟ್ಲಿ ಕೊಟ್ಟು ಯಾವಾಗ್ಲೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಸೊ ಬೀಡ್ಸ್ ಎಲ್ಲ ಹಾಕೊಳ್ಳೋದು ತುಂಬಾ ಈಸಿ. ಈ ಥರದ್ದು ಒಂದು ಪ್ಯಾಕೆಟ್ ಒನ್ ಫಿಫ್ಟಿ ರುಪೀಸಿಗೆ ಸಿಗುತ್ತೆ. ಒಂದು ಬ್ಲೌಸಿಗೆ ಕರೆಕ್ಟಾಗಿ ಆಗುತ್ತೆ. ನಾವು ನಾರ್ಮಲ್ಲು ಸ್ಟಿಚ್ಚಿಗೆ ಕೊಟ್ಟಾಗ ಅವ್ರಿಗೆ ಕೊಟ್ಟರೆ ದೂರ ದೂರಕ್ಕೆ ದೂರ ದೂರಕ್ಕೆ ಹಾಕಿರ್ತಾರೆ. ನಾನು ಎಲ್ಲ ಫುಲ್ ಕವರ್ ಮಾಡ್ಕೊಂಡು ಒಂದು ಸ್ವಲ್ಪನೂ ಜಾಗ ಇಲ್ದಂಗೆ ನೀಟಾಗಿ ಹಾಕ್ಕೊಂಡಿದ್ದೆ. ಹಾಗೆಯೇ ನಾಮಕರಣದಲ್ಲೂ ನಾನು ಈ ಥರ ಬೀಡ್ಸ್ನ ಹಾಕ್ಕೊಂಡಿದ್ದೆ ಬ್ಲೌಸಿಗೆ. ತುಂಬ ಜನ ಆವಾಗ ಕೇಳಿದ್ರಿ ಹೆಂಗೆ ಹಾಕೋದು ಹೆಂಗೆ ಹಾಕೋದು ಅಂತ. ಈಸಿ, ನೀವು ಅದನ್ನು ತೊಗೊಂಡು ಬಂದು ಸೂಜಿಗೆ ದಾರ ಪೊಣ್ಸ್ಕೊಂಡು ಸುಮ್ಮನೆ ಹಾಕ್ತಾ ಹೋಗೋದಷ್ಟೇ. ನಾನು ಇದನ್ನೇನು ಕಲ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ ನಾಮಕರಣದಲ್ಲಿ. ಆವಾಗ ತುಂಬಾ ಚೆನ್ನಾಗಿ ಬಂದಿತ್ತು ಬ್ಲೌಸ್ಗೆ. ಮತ್ತು ಒಂದು ಪಟ್ಟಿ ಥರ ಮಾಡಿಸ್ಕೊಂಡಿದ್ದೆ ಸೊಂಟಕ್ಕೆ, ಅದನ್ನು ಕೂಡ ಅದಕ್ಕೂ ಕೂಡ ಬೀಡ್ಸ್ ಹಾಕ್ಕೊಂಡಿದ್ದೆ. ಆವಾಗ ತುಂಬಾ ಚೆನ್ನಾಗಿ ಬಂದಿತ್ತು. ಚಿಕ್ಕಪೇಟೆಯಲ್ಲಿ ತೊಗೊಬಂದಿದ್ದೆ ಒನ್ ಫಿಫ್ಟಿ ರುಪೀಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಸಿಂಪಲ್ ವರ್ಕ್ ಮಾಡಿಸಿದ್ದೆ. ನಮ್ಮನೆ ಹತ್ರ ಈ ವರ್ಕಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರು, ಸ್ಟಿಚ್ಚಿಗೆ ಸಪ್ರೇಟ್ ಫೈವ್ ಹಂಡ್ರೆಡು. ನನ್ನ ಫ್ರೆಂಡ್ ಹೇಳ್ತಾಯಿದ್ಲು ನಮ್ಮನೆ ಹತ್ರ ಈ ಥರದಕ್ಕೆಲ್ಲ ಬರೀ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಅಂತ. ಪಾಪುಗೆ ತೋಬ ತೋಬ ಸಾಂಗ್ ಅಂದರೆ ತುಂಬಾ ಇಷ್ಟ. ಅದನ್ನು ಹಾಕ್ಬಿಟ್ರೆ ಸಾಕು ಫುಲ್ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಲಾಸ್ಟ್ ಟೈಮ್ ಯಾವುದೋ ಒಂದು ಡ್ಯಾನ್ಸ್ ವೀಡಿಯೋನ ಪೋಸ್ಟ್ ಮಾಡಿದ್ದೆ ಇನ್ಸ್ಟಾದಲ್ಲಿ. ಅವಾಗ ಯಾರೋ ಕಮೆಂಟ್ ಹಾಕಿದ್ರು, ಇದು ಒಂದು ಡ್ಯಾನ್ಸ, ಈ ಥರ ಯಾರೋ ಡ್ಯಾನ್ಸ್ ಅಂತಾರೆ, ಇದಕ್ಕೆ ಯಾರೋ ಡ್ಯಾನ್ಸ್ ಅಂತಾರ ಅಂತ. ಮಕ್ಕಳಿಗೂ ಬಿಡಲ್ವಲ್ಲ ಬ್ಯಾಡ್ ಕಮೆಂಟ್ಸ್ ಮಾಡೋದು ಅಂತ ಅನಿಸಿತ್ತು. ಮಕ್ಳು ಇನ್ನೆಂಗೆ ಡ್ಯಾನ್ಸ್ ಮಾಡ್ತಾರೆ, ಅವರೆಲ್ಲ ನೀಟಾಗಿ ಸ್ಟೆಪ್ ಹಾಕಿ ಮಾಡ್ತಾರೆ, ಅವ್ರಿಗೇನು ಗೊತ್ತಾಗುತ್ತೆ ಅಂತ.
ನೆಕ್ಸ್ಟ್ ಡೇ ಇದು ಚಪ್ರ ಹಾಕ್ತಾಯಿದ್ರು. ನಾವು ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿದ್ವಿ. ಇವ್ರ ಕಡೆ ಚಪ್ರದ ಕೆಳಗೆ ಕೂರಿಸು ಅರಿಶಿನ ಶಾಸ್ತ್ರ ಮಾಡೋದಂತೆ ಇವ್ರು ಗೌಡಾಸು. ಅವತ್ತಿನ ದಿನವೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪಲಾವು, ಕಾಳುಗೊಜ್ಜು, ಕೋಸಂಬರಿ, ಪಾಯಸ ಎಲ್ಲನೂ ಮಾಡಿದರು. ಒಟ್ಟಿಗೆ ಕೂತ್ಕೊಂಡು ತಿಂತಾಯಿದ್ವಿ. ಈ ಥರ ಅವ್ರ ಮನೇಲೆಲ್ಲ ಫುಲ್ ಕ್ಲೋಸ್ ನನಗೆ, ಬೇರೆಯವ್ರ ಮನೆ ಅಂತ ಅನ್ಸೋದೇ ಇಲ್ಲ, ಒಂಥರ ನಮ್ಮ ಮನೆ ಜನನೇ ಏನೋ ಅಂತ ಅನಿಸುತ್ತೆ. ಎಲ್ಲರ ಜೊತೆನೂ ಅಷ್ಟು ಕ್ಲೋಸ್ ಆಗಿದ್ದೀನಿ ನಾನು. ಅಲ್ಲಿ ಹೋದರೆ ನಂಗೆ ಪಾಪು ಟೆನ್ಷನ್ನೇ ಇರಲ್ಲ, ಊಟ ತಿಂಡಿ ಎಲ್ಲ ಅವರೇ ಮಾಡಿಸ್ತಾರೆ. ಅಷ್ಟು ಚೆನ್ನಾಗಿ ಅವ್ರ ಜೊತೆ ಎಲ್ಲ ಹೊಂದ್ಕೊಬಿಟ್ಟಿದ್ದಾನೆ. ಹಾಗೆಯೇ ಅವ್ರ ಮನೇಲಿ ಬೆಕ್ಕು ನಾಯಿ ಎಲ್ಲ ಇರೋದ್ರಿಂದ ಅದ್ರ ಜೊತೆ ಎಲ್ಲ ಆಟ ಆಡ್ಕೊಂಡು ಆರಾಮಾಗಿರ್ತಾನೆ. ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಹಾಕಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿದ್ದಾಗ ಹಾಕ್ಸ್ಕೊಳಕ್ಕಾಗಲ್ಲ, because ಪಾಪುನ ನೋಡ್ಕೊಳ್ಬೇಕಾ, ಎರಡು ಕೈಗೂ ಮೆಹಂದಿ ಹಾಕ್ಸ್ಕೊಂಡ್ರೆ ಎತ್ಕೊಳ್ಳೋಕ್ಕೆಲ್ಲ ಆಗಲ್ವಲ್ಲ. ಸೊ ಹಾಗಾಗಿ ಅವ್ರ ಮನೇಲಿ ಪಾಪು ಎಲ್ಲನೂ ಬೇರೆಯವ್ರು ಎತ್ಕೊತಾ ಇದ್ರಲ್ಲ ಅಂತ ಅಲ್ಲೇ ಹಾಕ್ಸ್ಕೊಳ್ಳೋಣ ಅಂತ ಹಾಕಿಸ್ಕೊತಾ ಇದ್ದೀನಿ. ಮನೆಗೆ ಬಂದಿದ್ದರು ಅವರು. ನಾನು ಸಿಂಪಲಾಗಿ ರೆಡಿಯಾಗಿದ್ದೆ, ಲಂಗ ದಾವಣಿ ಹಾಕ್ಕೊಂಡು. ಈ ಡ್ರೆಸ್ನ ಸ್ಟಿಚ್ ಮಾಡಿಸಿ ಫೈವ್ ಇಯರ್ಸ್ ಆಗಿದೆ. ಆವಾಗ ಒಂದು ಸಲ ಹಾಕಿದ್ದು, ಮತ್ತೆ ಹಾಕೇ ಇರಲಿಲ್ಲ, ಮತ್ತೆ ಇವಾಗಲೇ ಹಾಕಿರೋದು. ಬ್ಲೌಸ್ ಒಂದೆರಡು ಸಲ ಯೂಸ್ ಮಾಡಿದ್ದೀನಿ ಸ್ಯಾರಿಗೆ, ಬಟ್ ಫುಲ್ ಡ್ರೆಸ್ಸು ಈಗಲೇ ಹಾಕಿದ್ದು. ಮೆಹಂದಿ ಎಲ್ಲ ಹಾಕ್ಸ್ಕೊಂಡು ಎಷ್ಟೊಂದು ದಿನ ಆಗಿದೆಯೇನೋ ಅಂತ ಅನಿಸುತ್ತೆ. ಒಂದು ವರ್ಷ ಆಯಿತು ನಾಮಕರಣಕ್ಕೆ ಹಾಕ್ಸ್ಕೊಂಡಿದ್ದಿದ್ದು.
ನಾನು ಮಹಾರಾಣಿ.
ಭಾಗ್ಯ ಮಧ್ಯ ಸೀರೆ ಉಡ್ಸೋ ನೋಡ್ದೆ.
ನಂಗೆ ಎಲ್ಲ ಕಡೆನೂ ಇಂಥ ಸಿಕ್ಕೇ ಬಿಡ್ತಾರೆ ನೋಡಿ.
ಇವ್ ಅಕ್ಕನ್ ಬ್ಲಾಗಲ್ಲಿ ಒಂದ್ರಲ್ಲೂ ಚೆನ್ನಾಗಿಲ್ಲ ನಾನು.
ಯಾರ್ ನೀನಾ? ನೀನ್ ಸಣ್ಣ ಹುಡ್ಗಿ.
ಸಣ್ಣ ಹುಡುಗಿ ನಡೀತ್ ನಡಿ.
ಅರಿಶಿನ ಶಾಸ್ತ್ರಕ್ಕೆ ಸಿಂಪಲಾಗಿ ರೆಡಿಯಾಗಿದ್ಲು ಅವಳು. ನಾನು ಹೇಳ್ತಾಯಿದ್ದೆ, ನಾನು ಇವಾಗ ಮದುವೆ ಆಗಬೇಕಾಗಿತ್ತು, ಚೆನ್ನಾಗಿರೋದು, ನಾನು ಎಲ್ಲ ಅರಿಶಿನ ಶಾಸ್ತ್ರ ಎಲ್ಲ ನೀಟಾಗಿ ರೆಡಿಯಾಗಿ ಮಾಡ್ಕೊತಾ ಇದ್ದೆ ಅಂತ ಅಂದ್ಬಿಟ್ಟು. ನಾನು ಮದುವೆ ಆದಾಗ ಯಾವುದ್ಯಾವುದೋ ಹಳೆ ಸೀರೆ ಉಟ್ಕೊಂಡು ಅರಿಶಿನ ಶಾಸ್ತ್ರ ಮಾಡ್ಕೊಂಡಿದ್ದೆ. ನಮ್ಮ ಕಡೆ ಅರಿಶಿನ ಶಾಸ್ತ್ರ ಮಾಡ್ತಾರಲ್ಲ, ಆ ಸ್ಯಾರಿ ಉಟ್ಕೊಂಡಿರ್ತೀವಲ್ಲ, ಅದನ್ನು ಬೇರೆಯವರಿಗೆ ಯಾರಿಗೋ ಕೊಡಬೇಕು ಅಂತ, ಅಗಸ್ರಿಗೆ ಕೊಡಬೇಕು ಅಂತ ಹೇಳ್ತಾರೆ. ಹಂಗಾಗಿ ಹಳೆ ಸೀರೆ ಉಟ್ಕೋಬೇಕು ಅಂತ ಅಂದ್ಬಿಟ್ಟು ಯಾವುದೋ ಯೆಲ್ಲೋ ಕಲರ್ ಹಳೆ ಸೀರೆ ಉಡ್ಸಿದ್ರು. ನಾನು ಇವಾಗ ಅನ್ಕೋತಾ ಇದ್ದೆ, ಇವಾಗಾಗಿದೆ ನಾನು ಅದಕ್ಕೆ ಅಂತಲೇ ಬೇರೆ ಡ್ರೆಸ್ ಎಲ್ಲನೂ ಸ್ಟಿಚ್ ಮಾಡಿಸ್ತಾ ಇದ್ದೆ ಅಂತ ಅಂದ್ಬಿಟ್ಟು. ನಾನು ವೀಡಿಯೋ ಮಾಡಬೇಕಾದ್ರೆ ಪಾಪುದು ಕೈ ಕುಯ್ ಎಲ್ಲ ಬರ್ತಾ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊ. ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ನಾಲ್ಕು ಮುಕ್ಕಾಲು ಹೋಗೋಗ್ಬಿಟ್ಟಿತ್ತು. ಯಮಗಂಡ ಕಾಲ ಅದರಲ್ಲಿ ಯಾವುದ್ರಲ್ಲೂ ಮಾಡಬಾರ್ದು ಅಂತ ಅಂದ್ಬಿಟ್ಟು. ನನ್ನ ಫ್ರೆಂಡ್ ಮದುವೆನ ನಾನು ಎಷ್ಟು ದಿನದಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ಅಂತ ಅಂದರೆ, ಅವಳಿಗೆ ಪ್ರತಿ ಸತಿ ಹೇಳ್ತಾಯಿದ್ದೆ ಬೇಗ ಮದುವೆ ಆಗು, ಬೇಗ ಮದುವೆ ಆಗು ಅಂತ. ಅವಳು ಮುಂಚೆ ಎಲ್ಲ ಮದುವೆನೇ ಆಗಲ್ಲ ಅಂತ ಅಂತ ಇದ್ಲು. ಕೊನೆಗೆ ಮದುವೆ ಆಗಿದ್ದೇ ಒಂಥರ ಖುಷಿ ನನಗೆ. ನಾನು ಪ್ರೆಗ್ನೆಂಟ್ ಇದ್ದಾಗ ಅವಳಿಗೆ ಹೇಳ್ತಾ ಇದ್ದೆ, ಪ್ರೆಗ್ನೆನ್ಸಿಲಿ ಬೈಕೆ ತೀರಿಸ್ಬೇಕಂತ ಹೇಳ್ತಾರೆ, ನೀನು ಮದುವೆ ಆಗು, ನೀನು ಮದುವೆ ನೋಡಬೇಕು, ಅದನ್ನೇ ಅದೇ ನನ್ನ ಬೈಕೆ ಅಂತ ಅಂದ್ಬಿಟ್ಟು. ಸದ್ಯ ಇವಾಗಾದರೂ ಆದ್ಲಲ್ಲ, ಅದೇ ನನಗೆ ಖುಷಿ ಇದ್ದ. ಆಲ್ರೆಡಿ ಮದುವೆ ಆದಮೇಲಿಂದ ಈ ವಿಡಿಯೋನ ನಾನು ಎಡಿಟ್ ಮಾಡ್ತಾ ಇರೋದು. ಆವತ್ತಿಂದ ನನಗೆ ಟೈಮೇ ಸಿಕ್ಕಿರಲಿಲ್ಲ. ಊರಿಂದ ಬಂದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ಆಗೋಯಿತು. ಹಾಗಾಗಿ ಯಾವುದು ವೀಡಿಯೋಸು ಎಡಿಟ್ ಮಾಡೋಕ್ಕೆ ಆಗಿರಲಿಲ್ಲ. ಇನ್ನು ಮುಂದೆ ಒಂದೊಂದೇ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ಮದುವೆದೆಲ್ಲ ಏನು ನಾನೇನು ದೊಡ್ಡ ವೀಡಿಯೋ ಮಾಡಿಲ್ಲ, ಮದುವೆದೆಲ್ಲ ಸೇರಿ ಒಂದು ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ಅದನ್ನು ಇದಾದಮೇಲಿಂದ ಪೋಸ್ಟ್ ಮಾಡ್ತೀನಿ. ಅದಾದಮೇಲಿಂದ ವರಮಹಾಲಕ್ಷ್ಮಿ ಹಬ್ಬದ್ದೆಲ್ಲ ಪೋಸ್ಟ್ ಮಾಡ್ತೀನಿ.
ಸರಿ ಅಲ್ಲಿ ಅಲ್ಲೊಂಚೂರು ಇಕ್ಕು.
ಇಲ್ಲಿ ಇಲ್ಲಿ ಇಲ್ಲಿ.
ಇವಾಗ ಅಕ್ಕಿ ಇಕ್ಕು ಕಳ್ಸಕ್ಕೆ.
ಇದಾ
ಅದಲ್ಲ, ಇದು ಇದು ಮೊಣಕಾಲು ಕೆಳಕ್ಕೆ.
ಇದ್ರಾಗಿರೋದು ಮೂರ್ ಸತಿ ಹಾಕು.
ಹಾ, ಆಮೇಲೆ ಆಮೇಲೆ ಅವನಿಗೆ ಅಲ್ಲಿ ಫಸ್ಟ್ ಇಲ್ಲಿ ಗಂಡು ಫಸ್ಟ್ ಇತ್ತು.
ಗಂಡಲ್ಲ ಹೆಣ್ಣಿಗೆ.
ಮೇಲೆ ತಲೆ ಮೇಲೆ
ಅದು ಗಂಡು ಕಡೆ ಇವಾಗ ಇಲ್ವಲ್ಲ.
ಇನ್ನೊಂದ್ಸರಿ ಎರಡ್ ಕೈಲೂ ಹಾಕಲಿ ಸಾ ಹಿಂಗೆ.
ಇವಾಗ ಹತ್ತು
ಅಷ್ಟೇನಾ?
ಹಾ, ಅಷ್ಟೇ ಬಾ. ಆ ಕಡೆಗೆ ಒಂದು ಬಾ.
ಎಣ್ಣೆ
ಎಣ್ಣೆ ಎಣ್ಣೆ ಎಣ್ಣೆ ಹಚ್ಚಿ, ಹಚ್ಚು ಹಚ್ಚು, ಎಣ್ಣೆ ಹಚ್ಚು.
ಇಟ್ಕೊಳ್ಳಿ ಅರ್ಶಿನ ಏನೇನು ಚೆನ್ನಾಗಿ.
ಹಾ, ಹಂಗೆ ಅಷ್ಟೇ ಸಾಕು.
ಇದಾರಲ್ಲ ನಿಮ್ಮವರೇ ಇನ್ನು.
ಇಲ್ಲ, ಇಲ್ಲ, ಬನ್ನಿ ಬನ್ನಿ.
ಇಲ್ಲ, ಇಲ್ಲ. ಆಗ್ಲೇ ಹೊಳಪ್ ಬರುತ್ತೆ.
ನೀವು ನಿಮ್ ಫ್ರೆಂಡ್
ಇಲ್ಲ ಇಲ್ಲ, ಅನ್ನಿ, ನೀವು ಬನ್ನಿ ಬನ್ನಿ. ನೀವು ಮದ್ವೆ ಆಗಿಲ್ಲ ಫಸ್ಟ್ ತಡಿ.
ಹಾ,
ಕೆನ್ನೆ ಫೇಶಿಯಲ್ ಅಂತೆ.
ಇಲ್ಲ, ಹಚ್ತೀನಿ ನೋಡಿ, ಈಗ ಎಲ್ಲ ಹೋಗ್ಬೇಕು.
ಏ, ಅರ್ಶಿನ ಹಾಕಿದ್ರೆ ಗ್ಲೋ ಬರುತ್ತೆ ಸುಮ್ ಬಗ್ಗೆ ಏನಾಗಲ್ಲ.
ಹಾ, ಕೆನ್ನೆ ನೋಡು, ನಾಳೆ ಹೆಂಗ್ ಕಾಣ್ತಾ ಇರುತ್ತೆ.
ಇಲ್ಲಿಗೆಲ್ಲ ಹಚ್ರಿ ಮುಖ ಎಲ್ಲ. ಮುಖ ಎಲ್ಲ ಹಚ್ರಿ, ಮೂಗಿಗೆ ಮುಖ ಎಲ್ಲ ಹಚ್ರಿ.
ಹಾ, ಎಲ್ಲ.
ಅರ್ಶಿನ ಎದೆಲ್ಲ ಏನಾಗಲ್ಲ.
ಹಾ,
ಆಹಾ, ಇವ್ರಿಗಲ್ಲ, ಮದ್ವೆ ಆಗಿದ್ದವ್ರಿಗೆ.
ನೆತ್ತಿ ನೆತ್ತಿ ನೆತ್ತಿಗೆ ಹಾಕಿ, ಅದಕ್ಕೆ ಅದ್ಮೇಲೆ ಹಾಕಿ.
ಏನಾಗಲ್ಲ. ಇವಾಗ ಇಲ್ಲಿಡು, ಇವಾಗ ಇಟ್ಟಲ್ಲ ಮೊಬೈಲ್
ಎಲ್ಲ ಅರ್ಶಿನ ಫಸ್ಟ್ ಅರ್ಶಿನ ಆ ಕಡೆ ಈ ಕಡೆ ಅರ್ಶಿನ ಇಡು. ಅರ್ಶಿನ ಹಾಕ್ಬೇಕಂತೆ. ಕುಂಕುಮ ಇಡು ಹಣೆಗೆ. ಗಂಡಿಗಿಡು. ಆಮೇಲೆ ಅಕ್ಷತೆ ಕಾಳು ತಗೋ. ಅಲ್ಲೇ ಮಾಡ್ಬಿಡು ಕುಂಕುಮ.
ಇಲ್ಲಿ ಕಸದಲ್ಲ ಅಕ್ಕಿ
ಫಸ್ಟ್ ಅದಕ್ಕೆ ಹಾಕು ಮೂರ್ ಸರಿ.
ಈಗ ಬಾಗಿಲು.
ಗಂಡು ಗಿಡು, ಆಮೇಲೆ ಬಾಗಿನ ಗಿಡು.
ಅವಾಗ ಊರಲ್ಲೇ ಇದ್ದೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ನಾನೊಂದ್ಸರಿ ತಗೊಂಡ್ ಬಾಗಿನ ಗಿಡು. ಪಾದದಿಂದ ತಗೋ, ಪಾದದಿಂದ ತಗೋ.
ಎಣ್ಣೆ ಇವಾಗ ಈಗ ಎರಡು ಕೈಯಲ್ಲಿ.
ಬೆನ್ಗೊಂಚೂರು ಸಾವಿರ ಗಂಡು ಸಾವಿರಲೇ ಇಲ್ಲ ಹಾಕ್ಬೇಕು.
ಎರಡು, ಮೂರು, ನಾಲ್ಕು, ಐದು ಜನ ಆಗವ್ರೆ. ನಮ್ ಶಾಸ್ತ್ರ ಅವ ಅಜ್ಜಿ ಆಂಟಿ ಹಚ್ತಾರ.
ಬಾಯೆಲ್ಲ ಆಗೈತೆ.
ಎಂಟು, ಒಂಬತ್ತು, ದೀಪ್ತಿ ಎಲ್ಲ ಹತ್ತಿರದವ.
ಒಂಬತ್ತು ಜನ ಮಾಡಿದ್ದೀವಿ.
ನಾವು ಒಂಬತ್ತು ಜನ ಆಗೋಗ್ಲಿ.
ಎಲ್ಲರೂ
ಏ ಹಂಗೂ ತರ ಎಲ್ಲಾರು ಅರ್ಶಿನ ಇತ್ತಲ್ಲ, ಐದೇ ಚಂಬು ಉಯ್ಬೇಕು.
ಹೌದಾ? ತಡೀರಿ ಹಂಗಾರೆ ಐದು ಚೊಂಬು ಉಯ್ತೀನಿ.
ಅದ್ ಲಾಸ್ಟ್ ಉಯ್ಯೋದು ಚಮಚ ಅಂತ ಉಯ್ಯೋ ನಿಶಾ, ಅದು ಗುಡ್ಲತ್ತ ಸಾಕು, ಜಂಡೆ ಬೇಡ.
ಹ್ಮ್ ಬಿಡಿ ಅದನ್ನ. ಹ್ಮ್ ತೆಗೀರಿ ಇದನ್ನ.
ಜಾನಿ, ಪಾಸ್ವರ್ಡ್ ಏನ? ದೀಪ್ತಿ, ಪಾಸ್ವರ್ಡ್ ಏನ?
ಅದ್ ಗೊತ್ತಿಲ್ಲ.
ಲಿಶಾಕ್ ಕಟ್ಕೊಡ್ತಾನೆ.
ತಡಿ, ಆಮೇಲೆ ಇನ್ನು ಅಕ್ಕಿ ಎಲ್ಲ ಇಕ್ಕಾದ್ಮೇಲೆ ಕುಡಿ ಬಂದು. ಹ್ಞೂ, ಅದ್ ನಿನ್ ತರ್ಲಿಲ್ಲ ಅದ್ನ.
ಬಿಸಿ ಆಯ್ತಾ? ತಣ್ಣಗೈತಾ?
ಅಲ್ಲಿ ಮಡ್ಗಿ ಮಡ್ಗಿ ಅರ್ಶಿನ ಹಚ್ಚೋರು ಇದ್ ಮಾಡ್ಬೇಕಾಯ್ತು ಟವಲ್.
ತಣ್ಣಗಿದೇನಾ?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ನಾನು ಮದುವೆ ವ್ಲಾಗ್ನ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಮದುವೆ ವ್ಲಾಗ್ ಆದಮೇಲಿಂದ ನಾನು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ನು, ಹಬ್ಬದ್ದು ಎಲ್ಲದು ವ್ಲಾಗ್ಸ್ನ ಕಮಿಂಗ್ ವ್ಲಾಗ್ಸಲ್ಲಿ ಹಾಕ್ತೀನಿ. ಮತ್ತೆ ಸಿಗ್ತೀನಿ. Thank you for watching.